ಮುರುಡೇಶ್ವರದ ರಹಸ್ಯವೇನು? ಮುರುಡೇಶ್ವರವು ಐತಿಹಾಸಿಕ ಸ್ಥಳವಾಗಲು ಕಾರಣವೇನು? ಮುರುಡೇಶ್ವರದ ದೇವಾಲಯವನ್ನು ಕಟ್ಟಲು ಎಷ್ಟು ವರ್ಷ ಕಳೆದವು? ಅಲ್ಲಿ ಶಿವನು ಏಕೆ ನೆಲೆಸಿದ್ದಾನೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುರುಡೇಶ್ವರ ಎಂಬ ಈ ಹೆಸರು ರಾಮಾಯಣದ ಕಾಲಕ್ಕೆ ಸೇರಿದೆ. ಹಿಂದೂ ದೇವರುಗಳು ಆತ್ಮಲಿಂಗ ಎಂಬ ದೈವಿಕ ಲಿಂಗವನ್ನು ಪೂಜಿಸುವ ಮೂಲಕ ಅಮರತ್ವವನ್ನು ಪಡೆದರು. ಹಾಗಾಗಿ ಲಂಕೆಯ ರಾಜನಾಗಿರ್ತಕ್ಕಂತಹ ರಾವಣನು ಆ ಆತ್ಮಲಿಂಗ ಪಡೆಯಬೇಕೆಂದು ಬಯಸಿದ. ಈ ಆತ್ಮಲಿಂಗವು ಶಿವನಿಗೆ ಸೇರಿದ್ದರಿಂದ ರಾವಣನು ಶಿವನನ್ನು ಭಕ್ತಿಯಿಂದ ಪೂಜಿಸಿದನು. ರಾವಣನ ಪ್ರಾರ್ಥನೆಯನ್ನು ಮೆಚ್ಚಿದ ಶಿವನು ಅವನಿಗೆ ಏನು ಬೇಕು ಎಂದು ಕೇಳುತ್ತಾನೆ. ಆಗ ರಾವಣನು ತನಗೆ ಬೇಕಾಗಿದ್ದ ಆತ್ಮಲಿಂಗವನ್ನು ಕೇಳಿದ. ಆಗ ಶಿವನು ಒಪ್ಪಿದ. ಆದರೆ ಷರತ್ತನ್ನು ಹಾಕಿದ. ಷರತ್ತೇನೆಂದರೆ ಅವನು ಅದನ್ನು ತೆಗೆದುಕೊಂಡು ಲಂಕೆಯನ್ನು ತಲುಪುವವರೆಗೂ ಅವನು ಅದನ್ನು ಎಂದಿಗೂ ನೆಲದ ಮೇಲೆ ಇಡಬಾರದಿತ್ತು ಎಂದು ಷರತ್ತು ಹಾಕಿ ಆತ್ಮಲಿಂಗವನ್ನು ರಾವಣನಿಗೆ ನೀಡಿದ. ಈ ಶಿವಲಿಂಗವನ್ನಾದರೂ ನೆಲಕ್ಕೆ ಮುಟ್ಟಿಸಿದರೆ ಅದು ಯಾವುದೇ ಕೆಲಸ ಮಾಡುವುದಿಲ್ಲ ಎಂದನು. ಆಗ ರಾವಣನು ವರವನ್ನು ಪಡೆದ ನಂತರ ಲಂಕೆಗೆ ಪ್ರಯಾಣ ಮಾಡಿದನು. ಈ ವಿಷಯವನ್ನು ತಿಳಿದ ವಿಷ್ಣುವು ಯೋಚಿಸಿದನು. ಈ ಆತ್ಮಲಿಂಗದಿಂದ ರಾವಣನು ಅಮರತ್ವವನ್ನು ಪಡೆದು ಭೂಮಿಯ ಮೇಲೆ ವಿನಾಶವನ್ನುಂಟು ಮಾಡುತ್ತಾನೆ ಎಂದು ಅರಿತುಕೊಂಡನು. ಆಗ ಅವರು ಗಣೇಶನ ಬಳಿಗೆ ಬಂದು ಆತ್ಮಲಿಂಗವನ್ನು ಲಂಕೆಗೆ ತಲುಪದಂತೆ ಪಡೆಯಲು ವಿಷ್ಣು ಗಣೇಶನಿಗೆ ಹೇಳಿದನು. ರಾವಣನು ಪ್ರತಿ ಸಂಜೆ ತಪ್ಪದೆ ಪ್ರಾರ್ಥನೆಯನ್ನು ಮಾಡುತ್ತಿರುತ್ತಾನೆ ಎಂದು ಗಣೇಶನಿಗೆ ತಿಳಿದಿರುತ್ತದೆ. ಆಗ ರಾವಣನು ಆತ್ಮಲಿಂಗವನ್ನು ಶಿವನಿಂದ ಪಡೆದುಕೊಂಡ ರಾವಣನು ಅವನಿಂದ ತರಲು ಅದೇ ಸರಿಯಾದ ಸಮಯ ಎಂದು ಯೋಚಿಸಿದನು. ಆಗ ರಾವಣನು ಗೋಕರ್ಣದ ಹತ್ತಿರ ಬರುತ್ತಿದ್ದಂತೆಯೇ ವಿಷ್ಣು ಸೂರ್ಯನಿಗೆ ಸೂರ್ಯಾಸ್ತದ ರೂಪ ನೀಡು ಎಂದು ಹೇಳುತ್ತಾನೆ. ಆಗ ರಾವಣನು ತನ್ನ ಆಚರಣೆಯನ್ನು ಮಾಡಲು ಆಗುವುದಿಲ್ಲ ಎಂಬ ಚಿಂತೆ ರಾವಣನಿಗಿತ್ತು. ಏಕೆಂದರೆ ಶಿವನು ಆತನಿಗೆ ಕೊಟ್ಟ ಆತ್ಮಲಿಂಗವನ್ನು ನೆಲಕ್ಕೆ ಇಡಬಾರದಿತ್ತು. ಅದೇ ಸಮಯದಲ್ಲಿ ಗಣೇಶನು ಬ್ರಾಹ್ಮಣನ ವೇಷದಲ್ಲಿ ಬರುತ್ತಾನೆ. ರಾವಣನಿಗೆ ನಿನ್ನ ಕರ್ಮವನ್ನು ಮಾಡುವವರೆಗೂ ನಿನ್ನ ಆತ್ಮಲಿಂಗವನ್ನು ಹಿಡಿದಿಟ್ಟುಕೊಳ್ಳುವಂತೆ ಬ್ರಾಹ್ಮಣನ ರೂಪದಲ್ಲಿ ಗಣೇಶ ಕೇಳಿದನು ಮತ್ತು ಅದನ್ನು ನೆಲದ ಮೇಲೆ ಇಡುವುದಿಲ್ಲ ಎಂದು ಕೇಳಿದನು. ಆಗ ಗಣೇಶನು ರಾವಣನನ್ನು ಮೂರು ಬಾರಿ ಕರೆಯುವಷ್ಟರಲ್ಲಿ ರಾವಣ ಹಿಂತಿರುಗದಿದ್ದರೆ ಈ ಆತ್ಮಲಿಂಗವನ್ನು ನೆಲದ ಮೇಲೆ ಇಡುವುದಾಗಿ ಒಪ್ಪಿದ. ಅಷ್ಟರಲ್ಲಿ ಗಣೇಶನು ಲಿಂಗವನ್ನು ನೆಲದ ಮೇಲೆ ಇಟ್ಟಿರುವುದನ್ನು ಕಂಡು ರಾವಣನು ಹಿಂತಿರುಗಿದನು. ಆಗ ವಿಷ್ಣುವು ಸೂರ್ಯನನ್ನು ಮರೆಮಾಚಿ ನಿರ್ಮಿಸಿದ್ದ ಭ್ರಮೆಯನ್ನು ತೆಗೆದುಹಾಕಿ ಆಗ ಮತ್ತೆ ಬೆಳಕಾಯಿತು.
ಆಗ ರಾವಣನು ನಾನು ಮೋಸ ಹೋದೆನೆಂದು ತಿಳಿದು ಲಿಂಗವನ್ನು ಕಿತ್ತು ನಾಶ ಮಾಡಲು ಮುಂದಾದನು. ರಾವಣನ ಬಲದಿಂದ ಕೆಲವು ತುಂಡುಗಳು ಚಲ್ಲಾಪಿಲ್ಲಿಗಳಾದವು. ಲಿಂಗದ ತಲೆಯಂತಿದ್ದ ಒಂದು ತುಣುಕು ಇಂದಿನ ಸುರತ್ಕಲ್ಲಿನ ಕಲ್ಲಿನಲ್ಲಿ ಬಿದ್ದಿದೆ. ಅಲ್ಲಿ ಪ್ರಸಿದ್ಧವಾದ ಸದಾಶಿವ ದೇವಾಲಯವನ್ನು ಆ ಲಿಂಗದ ಸುತ್ತಲೂ ನಿರ್ಮಿಸಿದ್ದಾರೆ. ನಂತರ ಅವರು ಆತ್ಮಲಿಂಗದ ಹೊದಿಕೆ ನಾಶ ಮಾಡಲು ನಿರ್ಧರಿಸಿದ ಮತ್ತು ಅದರ ಹೊದಿಕೆಯನ್ನು ಮೂವತ್ತೇಳು ಕಿಲೋಮೀಟರ್ ದೂರದಲ್ಲಿರುವ ಸಜ್ಜೇಶ್ವರ ಎಂಬ ಸ್ಥಳಕ್ಕೆ ಎಸೆದ. ನಂತರ ಅವನು ಆತ್ಮಲಿಂಗದ ಮುಚ್ಚಳವನ್ನು ಹದಿನಾರರಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಗುಣೇಶ್ವರ ಮತ್ತು ಧಾರೇಶ್ವರ ಎಂಬ ಸ್ಥಳಕ್ಕೆ ಎಸೆದನು. ಕೊನೆಯದಾಗಿ ಅವನು ಆತ್ಮಲಿಂಗ ಮುಚ್ಚುವ ಬಟ್ಟೆಯನ್ನು ಕಂದುಕಗಿರದಲ್ಲಿರುವ ಮುರುಡೇಶ್ವರ ಎಂಬ ಸ್ಥಳಕ್ಕೆ ಎಸೆದನು. ಅಂದಿನಿಂದಲೂ ಅದಕ್ಕೆ ಮುರುಡೇಶ್ವರ ಎಂಬ ನಾಮಕರಣ ಮಾಡಲಾಗಿದೆ. ಮುರುಡೇಶ್ವರ ದೇವಾಲಯವನ್ನು ಕಂದುಕಾ ಬೆಟ್ಟದ ಮೇಲೆ ನಿರ್ಮಿಸಿದ್ದಾರೆ. ಈ ದೇವಾಲಯದ ಮೂರು ಕಡೆಗಳಲ್ಲಿ ಲಕ್ಷದ್ವೀಪ ಸಮುದ್ರದ ನೀರಿನಿಂದ ಆವೃತವಾಗಿವೆ. ಇದನ್ನು ಶಿವನಿಗೆ ಸಮರ್ಪಿಸಲಾಗಿದೆ. ಈ ದೇವಾಲಯವನ್ನು ಎರಡ್ ಸಾವಿರದ ಎಂಟರಲ್ಲಿ ಇಪ್ಪತ್ತು ಅಂತಸ್ತಿನ ರಾಜ ಗೋಪುರದ ನಿರ್ಮಿಸಲಾಗಿತ್ತು. ಈ ಗೋಪುರವು ಭಾರತದಲ್ಲಿ ಎರಡನೇ ಅತ್ಯಂತ ಗೋಪುರವಾಗಿದೆ. ದೇವಾಲಯದ ಅಧಿಕಾರಿಗಳು ರಾಜ ಗೋಪುರದ ಮೇಲ್ಭಾಗದಿಂದ ಒಂದೂರ ಇಪ್ಪತ್ಮೂರು ಅಡಿ ಎತ್ತರದ ಶ್ರೀ ಶಿವನ ವಿಗ್ರಹದ ನೋಟವನ್ನು ನೋಡಲು ಲಿಫ್ಟ್ ಅನ್ನು ಸ್ಥಾಪಿಸಿದ್ದಾರೆ. ಈ ಬೆಟ್ಟದ ಕೆಳಭಾಗದಲ್ಲಿ ರಾಮೇಶ್ವರ ಲಿಂಗವೂ ಇದೆ. ಕಾಂಕ್ರೀಟ್ ನಿರ್ಮಿಸಲಾದ ಎರಡು ಜೀವ ಗಾತ್ರದ ಆನೆಗಳು ಅದಕ್ಕೆ ಹೋಗಲು ಮೆಟ್ಟಲುಗಳ ಮೇಲೆ ಕಾವಲು ಕಾಯುತ್ತವೆ. ಎರಡು ನೂರ ಒಂಬತ್ತು ಅಡಿ ಎತ್ತರದ ರಾಜಗೋಪುರದ ಸೇರಿದಂತೆ ಇಡೀ ದೇವಾಲಯ ಮತ್ತು ದೇವಾಲಯದ ಸಂಕೀರ್ಣವು ಅತ್ಯಂತ ಎತ್ತರದ ದೇವಾಲಯಗಳಲ್ಲಿ ಒಂದಾಗಿದೆ. ಉದ್ಯಾನವನದಲ್ಲಿ ಸೂರ್ಯರಥದ ಪ್ರತಿಮೆಗಳು, ಅರ್ಜುನನು ಕೃಷ್ಣನಿಂದ ಗೀತೋಪದೇಶವನ್ನು ಸ್ವೀಕರಿಸುತ್ತಿದ್ದಂತಹ ಚಿತ್ರಿಸುವ ಪ್ರತಿಮೆಗಳು, ಮಾರುವೇಷದಲ್ಲಿ ರಾವಣನು ಗಣೇಶನನ್ನು ಮೋಸಗೊಳಿಸುತ್ತಿರುವ ಪ್ರತಿಮೆ, ಶಿವನ ಭಗೀರಥ ರೂಪದ ಪ್ರತಿಮೆ ಹಾಗೂ ಬೆಟ್ಟದ ಸುತ್ತಲೂ ಗಂಗಾ ಆವರಣವನ್ನು ಕೆತ್ತಲಾಗಿದೆ. ಬಹಳ ದೂರದಿಂದ ಗೋಚರಿಸುವ ಶಿವನ ಬೃಹತ್ ಎತ್ತರದ ಪ್ರತಿಮೆಯು ದೇವಾಲಯದ ಸಂಕೀರ್ಣದಲ್ಲಿದೆ. ಮುರುಡೇಶ್ವರದ ದೇವಾಲಯವು ಸಂಕೀರ್ಣದಲ್ಲಿದೆ. ಮುರುಡೇಶ್ವರವು ಒಂದೂರ ಇಪ್ಪತ್ಮೂರು ಅಡಿ ಎತ್ತರದ ಶಿವನ ಬೃಹತ್ ಪ್ರತಿಮೆಯನ್ನು ಹೊಂದಿದೆ ಮತ್ತು ಇದು ನೇಪಾಳದ ಕೈಲಾಸನಾಥ ಮಹಾದೇವ ಪ್ರತಿಮೆಯನ್ನು ಹೊಂದಿದೆ ಮತ್ತು ಇದು ನೇಪಾಳದ ಕೈಲಾಸನಾಥ ಮಹಾದೇವ ಪ್ರತಿಮೆಯ ನಂತರ ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಪ್ರತಿಮೆಯಾಗಿದೆ. ಒಂದೂರ ಇಪ್ಪತ್ಮೂರು ಅಡಿ ಎತ್ತರದ ಈ ಪ್ರತಿಮೆಯನ್ನು ನಿರ್ಮಿಸಲು ಸುಮಾರು ಎರಡು ವರ್ಷಗಳನ್ನು ತೆಗೆದುಕೊಂಡಿದ್ದರು. ಈ ಪ್ರತಿಮೆಯನ್ನು ಶಿವಮೊಗ್ಗ ಕಾಶಿನಾಥ ಮತ್ತು ಇತರ ಹಲವಾರು ಶಿಲ್ಪಿಗಳು, ಉದ್ಯಮಿ, ಲೋಕೋಪಕಾರಿಯಾದ ಆರ್ ಎನ್ ಶೆಟ್ಟಿ ಅವರು ಹಣಕಾಸಿನಲ್ಲಿ ಸುಮಾರು ಐವತ್ತು ದಶಲಕ್ಷದಲ್ಲಿ ನಿರ್ಮಿಸಿದರು. ಈ ವಿಗ್ರಹವನ್ನು ನೇರವಾಗಿ ಸೂರ್ಯನ ಬೆಳಕನ್ನು ಪಡೆಯುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ ಮತ್ತು ಅದು ಹೊಳೆಯುವಂತೆ ಕಾಣುತ್ತದೆ.